ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ. ಏನಿವತ್ತು ಮೊನ್ನೆ 25ನೇ ತಾರೀಕು ಸರ್ಕಾರ ಏನಿವತ್ತು ಇಲ್ಲಿ ಸಭೆ ಮಾಡಿ ರೈತರ ಮುಕ್ತ ಅಭಿಪ್ರಾಯಕ್ಕೆ ಒಂದು ಜಾಗವನ್ನು ನೀಡಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದೆ. ಅದಕ್ಕೆ ಇಡೀ ಇತಿಹಾಸದಲ್ಲಿ ಮಾನ್ಯ ಸಚಿವರು ಮತ್ತು ಶಾಸಕರು ಅದಕ್ಕೆ ಇವತ್ತು ಇತಿಹಾಸದಲ್ಲಿ ದಾಖಲೆಗಳಲ್ಲಿ ಸೇರಿದ್ದಾರೆ. ಯಾಕೆ ದಾಖಲೆಗಳು ಸೇರಿದ್ದಾರೆ ಅಂದರೆ, ಇಡೀ ಇತಿಹಾಸದಲ್ಲಿ ಯಾವುದಾದ್ರೂ ಶಾಸಕರು, ಉಸ್ತುವಾರಿ ಸಚಿವರು ಬೆಳಗ್ಗೆ 8 ಗಂಟೆಗೆ ಬಂದು ರಾತ್ರಿ 8 ಗಂಟೆವರೆಗೂ ರೈತರ ಜೊತೆ ಸಾಮಾನ್ಯ ವ್ಯಕ್ತಿಯ ಏನೋ ಇವತ್ತು ಸಾಮಾನ್ಯ ವ್ಯಕ್ತಿಯ ಬಂದ ಬರುತ್ತು ಸಾಮಾನ್ಯ ರೈತರಲ್ಲಿ ತಿಂಡಿ ಮಾಡಿ ಇವತ್ತು ಪ್ರತಿ ರೂಮಿಗೆ ಹೋಗಿ ಅವರಿಗೆ ಸರ್ಕಾರದ ಸವಲತ್ತುಗಳ ಬಗ್ಗೆ ವಿವರಿಸಿದಾರಲ್ಲ, ಅದು ಇತಿಹಾಸದಲ್ಲಿ ದಾಖಲಾಗಿದೆ. ಒಂದು ಇವತ್ತು ನಮ್ಮ ಸೋದರರು ಹೇಳ್ತಾರೆ ಕೆಲವರು ಫಲವತ್ತಾದ ಕೃಷಿ ಭೂಮಿ ಅಂತ. ಹೌದು ಸ್ವಾಮಿ, ಫಲವತ್ತಾದ ಕೃಷಿ ಭೂಮಿ. ಆದರೆ ನಮ್ಮ ಯೂನಿವರ್ಸಿಟಿಯಲ್ಲಿ ಬಂದಾಗ ಇಲ್ಲಿ ಬೇಡ ಅಂತ ಅಡ್ಡ ಹಾಕಿದ್ರು. ಆದರೆ ಅದೇ ಯೂನಿವರ್ಸಿಟಿ ಇವತ್ತು 90 ಎಕರೆ ಇವತ್ತು ಖಾಸಗಿ ಭೂಮಾಫಿಯಾಗಳ ಪಾಲಾಗಿದೆ. ಅದೇ ಯೂನಿವರ್ಸಿಟಿ ಬಂದು ವಿದ್ಯಾರ್ಥಿಗಳಿಗೆ, ನಮ್ಮ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ನಿಮ್ಗೆ ಇಷ್ಟಿಲ್ಲ. ಆದರೆ ಇವತ್ತು ಭೂಮಾಫಿಯಾಗಳ ಕೈ ಸೇರಿ 90 ಎಕರೆ ಅದು ಸಾಕ್ಷಿಯಾಗಿದೆ. ಎರಡನೇದು, ಇವತ್ತು ಹೌಸಿಂಗ್ ಬೋರ್ಡ್ ಅಂತೇಳಿ ಬಂತು. ಹೌಸಿಂಗ್ ಬೋರ್ಡ್ಗೆ ಕೇವಲ 2 ಲಕ್ಷಕ್ಕೆ ಜಮೀನು ಖರೀದಿ ಮಾಡಿ ಇವತ್ತು 20 ಲಕ್ಷಕ್ಕೆ ಮಾರಾಟ ಮಾಡಿ ಅದು ಇಡೀ ರಾಜ್ಯದಲ್ಲಿ ಏನು ವಿಧಾನಸಭೆಯಲ್ಲಿ ಮಾನ್ಯ ನಮ್ಮ ಈಗ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಅದು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಕೃಷ್ಣ ಶೆಟ್ಟಿ ಹೌಸಿಂಗ್ ಬೋರ್ಡ್ದು ಒಂದು ಚರ್ಚೆ ಆಗಿ ಅದು ನಿಂತೋಯ್ತು. ಆವತ್ತೆಲ್ಲ ಹೋಗಿತ್ತು ಕೃಷಿ ಭೂಮಿ. ಮತ್ತು ಈಗ ಇಡೀ Sidlaghatta ತಾಲೂಕಿನಲ್ಲಿ ಕೃಷಿ ಭೂಮಿ ಪರಿವರ್ತನೆ ಆಗಿರೋದು Jangamakote ಹೋಬಳಿಯಲ್ಲಿ. ಯಾಕಾಯಿತು? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಆಮೇಲೆ ಎರಡನೇದು, ಇವತ್ತು PSL company ಯಾರು, ಅದರ ಮಾಲೀಕ ಯಾರು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ PSL company ಹೆಸರಲ್ಲಿ ಕೆಲವು ದಲ್ಲಾಳಿಗಳು ಕೇವಲ 50,000, 1 ಲಕ್ಷ ಕೊಟ್ಟು ಇವತ್ತು GPಗಳು ಮಾಡಿ ಅಗ್ರಿಮೆಂಟ್ಗಳು ಮಾಡಿಕೊಂಡು ಇವತ್ತು ಅವ್ರಿಗೆ ಮೋಸ ಮಾಡಿದಾರಲ್ಲ, ಆ PSL company ವಿರುದ್ಧ ಆ ಮುಗ್ಧ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಹೋದರೆ ನೀವು ಯಾಕೆ ಅದಕ್ಕೆ ಅಡ್ಗಾಲಾಗ್ತಾ ಇದ್ದೀರಿ? ಇವತ್ತು ಸರ್ಕಾರ ದುಡ್ಡು ಕೊಟ್ಟರೆ ಮೂಲ ರೈತರು ಕೊಡಬೇಕು. ಆದರೆ ಮೂಲ ರೈತರು ದುಡ್ಡು ಕೊಟ್ಟರೆ ನಿಮ್ಗೇನು ಹೊಟ್ಟೆ ಉರಿ? ಇವತ್ತು 2000 ಎಕರೆಯಲ್ಲಿ 525 ಎಕರೆ PSL ಕಂಪ್ನಿಗೆ ಸೇರಿದೆ. 500 ಕಾನೂನಿನ ಚೌಕಟ್ಟಲ್ಲಿ ಏನು ಹೇಳುತ್ತಂದರೆ, GPA ಯಾವುದೇ ಆಗಿದ್ರು ಕೂಡ ಸುಪ್ರೀಂ ಕೋರ್ಟ್ ರದ್ದುಗೊಳಿಸೋದಕ್ಕೆ ಅವಕಾಶ ಇದೆ. ಆದರೆ ಮೂಲೆ ಖಾತೆದಾರರಿಗೆ ಅಭಿಪ್ರಾಯ ಸಂಗ್ರಹ ಮಾಡಬಾರ್ದಂತೂ ಯಾವುದೇ ಕಾನೂನಿನಲ್ಲಿ ಇಲ್ಲ. ಆದರೆ ಯಾವ ರೀತಿ ಕಾನೂನು ಉಲ್ಲಂಘನೆ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಾಧ್ಯಮದ ಮೂಲಕ ಹೇಳ್ತೇನೆ, ಘನ ಸರ್ಕಾರಕ್ಕೆ ಇವತ್ತು ಏನಾದರೂ PSL company 525 ಎಕರೆ ಜಮೀನನ್ನು ಏನು ಸರ್ಕಾರ ಏನೇ ಭೂ ಪರಿಹಾರ ಬಂದರೂ ಕೂಡ ಅದು ಮೂಲ ರೈತರಿಗೆ ಸೇರಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಎರಡನೇದು, 40% ಅವರಿದ್ದಾರೆ. ಹಾಗಾಗಿ ಮಾನ್ಯ ಸರ್ಕಾರ 60% ಪರಿಗಣಿಸ್ತದೋ 40% ಪರಿಗಣಿಸ್ತದೋ ಸರ್ಕಾರ ಬಿಟ್ಟಿರ್ತಕ್ಕಂಥ ಸರ್ಕಾರ ತೀರ್ಮಾನ ನಮಗೆ ಸ್ವಾಗತಿಸ್ತೀವಿ. ಆದರೆ ನಮ್ದು ಇಷ್ಟೇ ಬೇಡಿಕೆ, ಮಾಡಿದ್ರೆ ಜಮಕೋಟೆಯಲ್ಲಿ ಮಾಡಿ, ಇಲ್ಲ Jangamakote ಸಂಪೂರ್ಣವಾಗಿ ಹಸಿರು ವಲಯ ಘೋಷಣೆ ಮಾಡಿ ಅಂತೇಳಿ ಸರ್ಕಾರವನ್ನು ನಾವು ಒತ್ತಾಯವನ್ನು ಮಾಡ್ತೀವಿ ಅಷ್ಟೇ.
ಅಂದರೆ ಸರ್ ತಮ್ಮ
ಸರ್ಕಾರನೇ ಇದು ಮಾಡಿರ್ತಕ್ಕಂಥದ್ದು ಮುದ್ರಣ. ಒಂದು ವೇಳೆ ಇದ್ರ ವಿರುದ್ಧವಾಗಿ ಏನು ನಡ್ಕೊಂಡಲ್ಲೇ ನಾವು ಕೂಡ ಅವ್ರ ವಿರುದ್ಧವಾಗಿ ನಿಂತ್ಕೊಂತೀವಿ, ಇದರಲ್ಲಿ ಯಾವುದೇ ಮಾತಿಲ್ಲ.
ಮೊದಲು ಬೀದಿಗೆ ಬರೋದೇ ನಾವು.
ಇದು ಇನ್ನೊಂದು ಫೈನ್.
ಕಾಣಿಸ್ತಾ ಇರ್ಲಿಲ್ವಾ ಇವ್ರಿಗೆ? ಎಷ್ಟು ಜನ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು, ಅನೇಕ ಜನ ಎಲ್ಲಾ ಸಮುದಾಯದವರು ಇದ್ದಾರೆ ಇದರಲ್ಲಿ. ಒಬ್ಬರೇ ಅಲ್ಲ, ಎಲ್ಲಾ ಸಮುದಾಯದವರು, ಹಿಂದುಳಿದವರು ತುಂಬಾ ಜನ ಇದ್ದಾರೆ. ಆವತ್ತು ನಿಮ್ಗೆ ಕಣ್ಣು ಕಾಣಿಸಿಲ್ಲ. ಇವತ್ತು ಯಾವುದೋ ಒಂದು ಕೈಗಾರಿಕಾ ವಲಯ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಅಡ್ಡಪಡಿಸಕ್ಕೆ ಬರ್ತಿದ್ದೀರಲ್ಲ, ಇದು ನಿಮ್ಗೆ ಎಷ್ಟು ಸರಿ ಅನಿಸ್ತಿದೆ ದೊಡ್ಡವರಾಗಿ ಹೇಳಿ?
ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಆದರೆ ಜಂಗಮಕೋಟೆ ಹೋಬಳಿಯಲ್ಲೇ ಕೈಗಾರಿಕೆ ಪ್ರದೇಶ ಆಗಬೇಕು, ಅದು ಬಿಟ್ಟು ಬೇರೆ ಕಡೆ ಆಗಲಿಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ. ಬೇರೆ ಕಡೆ ಮಾಡೋದಾದರೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಜೊತೆಗೆ ಏನಾದರೂ ರದ್ದುಗೊಳಿಸಿದಾದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ವಿ, ಹಸಿರು ವಲಯ ಮಾಡಲೇಬೇಕಾಗುತ್ತೆ ಜಂಗಮಕೋಟೆ ಹೋಬಳಿ. ಇಷ್ಟನ್ನು ನಮ್ಮ ಮನವಿಯನ್ನು ಕೊಡ್ತೇವೆ.
ಒಂದೇ ಚೀಟಿಯನ್ನು ಕೊಟ್ಟಿದ್ದಾರೆ, ನಾಲ್ಕೈದು ಪಾಣಿಗೆ ತಕ್ಕಂಗೆ ಕೊಟ್ಟಿಲ್ಲ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲಿ ಏನು ಸರ್ಕಾರ ಮೊದಲೇ ಹೇಳಿದ್ರು, ಖಾತೆದಾರರು ಅಂತ ಹೇಳಿದ್ರು. ಯಾರು ಖಾತೆದಾರರು ಇದ್ದಾರೆ, ಖಾತೆದಾರರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಖಾತೆದಾರರು ಅಲ್ಲಿಗೂ ಕೂಡ ಅವ್ರ ಖಾತೆದಾರರು ಸ್ಪಷ್ಟವಾಗಿ ಬರಬೇಕು ಅಂತೇಳಿ ಆದೇಶ ಮಾಡಿದ್ರು. ನಾವೆಲ್ಲ ಸೇರಿಲ್ಲ, ಖಾತೆದಾರರು ಇಲ್ಲದೇ ಇದ್ರು ಕೂಡ ಅವ್ರ ಹೆಂಡತಿ ಅವ್ರ ಮಗ ಬರ್ಬೋದು ಅಂತ ಹೇಳಿದ್ಮೇಲೆ ಅವ್ರು ಎಲ್ಲದಕ್ಕೂ ಕೂಡ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವ್ರೇನಾದರೂ ತಾಲೂಕು ಆಡಳಿತ ಏನು ಸರ್ಕಾರ ಕಟ್ಟುನಿಟ್ಟಾಗಿ ಕ್ರಮವಹಿಸಿ ಒಂದು ಶಿಸ್ತಾಗಿ ಮಾಡಿದರೆ ಇವತ್ತು 90% ಬಿಳಿಯಾಳಿಗಳು ರೆಡಿ ಆಗ್ತಾ ಇದ್ವು ಅಲ್ಲಿ.
ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಅಲ್ಲ, ನಾಲ್ಕೈದು ಪಾಣಿ ಇದ್ರು ಒಂದೇ ನೋಟಿಸ್ ಕೊಟ್ಟಿದ್ದಾರೆ.
ಆದ್ರೆ ಇಲ್ಲ, ಅವರು ಪ್ರತಿಯೊಬ್ಬ ಖಾತೆದಾರರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ, ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಖಾತೆದಾರರು ಅಂತೇಳಿ ಅವ್ರಿಗೆ ಪರಿಗಣನೆ ತಗೊಳ್ತಾರೆ. ಅಲ್ಲಿ ಆ ರೀತಿ ಯಾವ ರೀತಿ ಸಮಸ್ಯೆಗಳು ಬರಲಿಲ್ಲ. ಸಮಸ್ಯೆಗಳು ಬಂದಿದ್ರೆ ಅಲ್ಲಿ ಸಚಿವರು ಮನೆ ಶಾಸಕರು ಬೆಳಗ್ಗೆಯಿಂದ ಅಲ್ಲೇ ಕೂತಿದ್ರು. ಪ್ರತಿಯೊಂದು ಸಮಸ್ಯೆಗೂ ಕೂಡ ಸಚಿವರು ಶಾಸಕರು ಮುಂದೆ ನಿಂತು ಬಗೆಹರಿಸ್ತಾ ಇದ್ರು. ಅವರ ಮುಂದೆ ಈ ರೀತಿಯ ಸಮಸ್ಯೆ ಅಲ್ಲಿ ಬರಲೇ ಇಲ್ಲ.
ಉತ್ತರ ಭಾಗದಲ್ಲಿ ಗುಡ್ಡಗಾಡು ಪ್ರದೇಶ ಜಾಸ್ತಿ ಇದೆ, ಆ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಮಾಡಲಿ, ಈ ಭಾಗದಲ್ಲಿ ಹಸಿರು ವಲಯ ಜಾಸ್ತಿ ಇದೆ, ಬಿಟ್ಟು ಬಿಡ್ಲಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಆಯ್ತು, ಈಗ ಉತ್ತರ ಭಾಗದಲ್ಲಿ ಗುಡ್ಡಗಾಡು ಜಾಸ್ತಿ ಇದೆ ಅಂದ್ರೆ, ಇಲ್ಲಿ ಹಸಿರು ವಲಯ ಜಾಸ್ತಿ ಅಂದ್ರೆ, ಹಂಗಾದ್ರೆ ಇವತ್ತು ಲೇಔಟ್ಗಳು ಇಡೀ ತಾಲೂಕಲ್ಲಿ ಲೇಔಟ್ಗಳಾಗಿರ್ತಕ್ಕಂಥದ್ದು ಜಮಕೋಟೆ ಇಲ್ಲ ತಾನೆ? ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಇವತ್ತು PSL ಕಂಪ್ನಿಗೆ ಇಡೀ ಜಮಕೋಟೆ ಹೋಬಳಿ 2000 ಎಕರೆ ಯಾರೋ ಒಬ್ಬ PSL ಕಂಪ್ನಿಗೆ ದಲ್ಲಾಳಿ ಮಾರ್ತಾನಲ್ಲ, ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಇವತ್ತು ಹೌಸಿಂಗ್ ಬೋರ್ಡಲ್ಲಿ 700-800 ಎಕರೆ ಮಾರಿದಲ್ಲ, ಆವಾಗ ಎಲ್ಲೋಗಿತ್ತು ಹಸಿರು ವಲಯ? ಉತ್ತರ ಭಾಗ ಇಲ್ಲಿ ಬೇಡ, ಹೌದು, ಅಲ್ಲಿ ರೈತರಿಲ್ವಾ? ಅಲ್ಲಿ ಇದಿಲ್ವಾ? ಯಾಕಂದ್ರೆ ಅಲ್ಲಿ ಕಪ್ಪು ಭೂಮಿ ಬಿಳಿ ಆಗಬೇಕು. ಇಲ್ಲಿ ಏನು ಇವತ್ತು ರೈತರು ಆರ್ಥಿಕವಾಗಿ ಸಬಲರಾಗೋದು ನಮ್ಗೆ ಇಷ್ಟ ಇಲ್ಲ. ಇವತ್ತು ಎಷ್ಟೋ ಜನ ನಮ್ಮ ರೈತ ಹೋರಾಟಗಾರರ ಮನೆಯಲ್ಲಿ ಇವತ್ತು ಬೆಂಗಳೂರು, ದೊಡ್ಡಬಳ್ಳಾಪುರ ಐಫೋನ್ ಕಂಪ್ನಿ, ಬಯಲ್ನರಸಾಪುರ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಹೆಣ್ಣು ಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡೋದು ನಮ್ಗೆ ಇಷ್ಟ ಇಲ್ವಾ? ನಿರುದ್ಯೋಗ ನಿವಾರಣೆ ಆಗಬಾರ್ದಾ? ಇವತ್ತು ಕೃಷಿಯೂ ಬೇಕು, ಕಂಪನಿ ಉದ್ಯೋಗನೂ ಬೇಕು, ಎರಡೂ ಕೂಡ ಜೊತೆಯಲ್ಲಾದಾಗನೇ ಇವತ್ತು ನಾವು ಬದಲಾವಣೆ ಆಗೋದು ಸಾಧ್ಯ. ಇವತ್ತು ಬೆಂಗಳೂರು ಕಟ್ಟಿದ ಕೆಂಪೇಗೌಡರು ಆವತ್ತೇನಾದರೂ ನೀವು ಯಾರು ಬೆಂಗಳೂರಿಗೆ ಬರಬೇಡ್ರಿ, ಇದು ನನ್ನ ಊರು ನನ್ನ ಅಂತೇಳಿ ಏನಾದ್ರು ಇದ್ದಿದ್ರೆ ಇವತ್ತು ಇಡೀ ವಿಶ್ವಮಟ್ಟದಲ್ಲಿ ಬೆಂಗಳೂರು ಹೆಸರುವಾಸಿ ಆಗ್ತಾ ಇತ್ತಾ? ಇವತ್ತು ದೇವನಹಳ್ಳಿ ಏನು ಅಂತಾರಾಷ್ಟ್ರೀಯ ಕೈಗಾರಿಕೆ, ಇವತ್ತು ಅವ್ರ ದೇವನಹಳ್ಳಿ ಭಾಗದ ಜನ ನಾವು ಯಾರು ವಿಮಾನ ಜಮೀನು ಕೊಡಲ್ಲ ಅಂತೇಳಿ ಪಟ್ಟಿಡ್ದಿದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ 2ನೇ ಸ್ಥಾನದಲ್ಲಿ ನಮ್ಮ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಅದಾಗ್ತಾ ಇತ್ತಾ? ಆದರೆ ಇವತ್ತು ಕೂಡ ಆ ದೇವನಹಳ್ಳಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೋ ಅದ್ರ 4ರಷ್ಟು ಜಂಗಮಕೋಟೆ ಹೋಬಳಿಯಲ್ಲಿ ಅಭಿವೃದ್ಧಿ ಆಗುವಂತಹ ಕನಸನ್ನು ಮಾನ್ಯ ಸಚಿವರು, ಶಾಸಕರು ಇವತ್ತು ಕಂಡಿದ್ದಾರೆ. ಹಾಗಾಗಿ ಅವರಿಗೆ ನಾವು ದಾರಿ ಸುಗಮ ಮಾಡಿಕೊಡ್ಬೇಕು, ಏನು ಇವತ್ತು ಅಭಿವೃದ್ಧಿ ಆಗಬೇಕು, ನಮ್ಮ ರೈತ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂಥೇಳಿ ಇವತ್ತು ಏನಾದರೂ ಕೂಡ ಈ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು, ಮತ್ತು ಒಳ್ಳೆ ಉದ್ಯೋಗ ನೀಡಬೇಕು, ಯಾರು ಭೂಮಿಯನ್ನು ಕೊಡ್ತಕ್ಕಂಥ ಮಕ್ಕಳಿಗೆ ಉದ್ಯೋಗ ಕೊಡಬೇಕು, ಮತ್ತು ಭೂಮಿನ ಕಳ್ಕೊಂಡವರಿಗೆ ಕನಿಷ್ಠ 2ರಿಂದ 3 ಕೋಟಿ ಪರಿಹಾರ ನೀಡಲೇಬೇಕು ಅಂತೇಳಿ ಈ ಸರ್ಕಾರ, ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ ನಾನು.
ಹಸಿರು ವಲಯ ಅಂತ ಹೇಳಿದ್ರೆ ಈಗ PSL ಕಂಪನಿನ ಸಹ ಹಸಿರು ವಲಯ ಮಾಡ್ಬೇಕಂತ ಹೇಳ್ತಾರೆ.
ಹೌದು ಹೌದು ಹೌದು, ಲೇಔಟ್ ಎಲ್ಲ ಸೇರಿ ಸರ್.
ಈಗ ಹಸಿರು ವಲಯ ಅಂದರೆ ಇದು ಫಲವತ್ತಾದ ಕೃಷಿ ಪ್ರದೇಶ. ಫಲವತ್ತಾದ ಕೃಷಿ ಪ್ರದೇಶನ ಕೃಷಿಯೇತರ ಚಟುವಟಿಕೆಗಳಾಗಿ ಮಾರ್ಪಾಡು ಮಾಡಬಾರ್ದು ಅಂತೇಳಿ. ಹಾಗಾಗಿ ಹಸಿರು ವಲಯ ಮಾಡಲಿ, ಸಂತೋಷ.
ಸರ್, ಈಗ ಹಸಿರು ವಲಯ ಮಾಡ್ಬೇಕಂತ ಹೇಳಿದ್ರೆ ವಿಲ್ಲಾ ಪ್ಲಾಟ್ಸು ಇವರೆಲ್ಲ ಬಂದಿದಾರಲ್ಲ ಕಂಪ್ನೀಸು, ಅವರೆಲ್ಲ ಹಸಿರು ವಲಯ ಆಗ್ಬೇಕು ಅಂತ ಹೇಳ್ತಾರೆ.
ಆಗ್ಬೇಕು
ಹೌದು. ಈಗ ಯಾರೊಬ್ಬ ಖಾಸಗಿ ರಿಯಲ್ ಉದ್ಯಮಿ ಬಂದು 100 ಎಕರೆ 200 ಎಕರೆ ತಗೊಂಡು ಇವತ್ತು ಅದರಲ್ಲಿ ಮಧ್ಯವರ್ತಿಗಳು ಬೆಳಿಬೋದು. ಇವತ್ತು ಸರ್ಕಾರವು 100 ಎಕರೆ 200 ಎಕರೆ ತಗೊಂಡು ಇವತ್ತು ನೂರಾರು ಜನರಿಗೆ ಉದ್ಯೋಗ ಕೊಡ್ತದಂದ್ರೆ ಯಾಕೆ ಕೊಡಬಾರ್ದು ಉದ್ಯೋಗ? ಇವತ್ತು ಯಾರೊಬ್ರು ರಿಯಲ್ ಉದ್ಯಮಿ ಬಂದು 100 ಎಕರೆ ತಗೊಂಡವನಂದ್ರೆ ಅವನ ಹೆಂಡತಿ ಅವನ ಮಕ್ಕಳು ಮಧ್ಯದಲ್ಲಿ ಮಧ್ಯವರ್ತಿಗಳು ಬೆಳೀತಾರೆ. ಸರ್ಕಾರ 100 ಎಕರೆ ಖರೀದಿ ಮಾಡಿದ್ರೆ ಅವ್ರಿಗೆ ಕೈ ತುಂಬ ಬೆಲೆ ಕೊಡ್ತದೆ, ಅವನ ಮಕ್ಕಳಿಗೆ ಉದ್ಯೋಗ ಕೊಡ್ತದೆ. ಯಾಕೆ ನಾವು ಪರಿಗಣಿಸಬಾರ್ದು?
ಸರ್, ಈಗ ಏನು 2800 ಎಕರೆ ನೋಟಿಫಿಕೇಶನ್ ಮಾಡಿದ್ದಾರೆ ಸರ್ಕಾರದವರು, ಅದರಲ್ಲಿ ರೈತರ ಜಮೀನು ಬರೀ 1300 ಎಕರೆ ಮಾತ್ರ ಈಗ ಉಳಿದಿರೋದು. ಈಗೇನಾದ್ರು ಈ ಪ್ರಕ್ರಿಯೆ ಇಲ್ಲಿಗೆ ನಿಂತರೆ, ಕೈಗಾರಿಕೀಕರಣ ಪ್ರಕ್ರಿಯೆ ನಿಂತರೆ ಈ ವರ್ಷ ಎಲ್ಲ ಜಮೀನು ಪೂರ್ತಿ ಎಲ್ಲಾನು ಕನ್ವೆನ್ಷನ್ ಮಾಡಿ ಸೈಟ್ಗೆ ಮಾಡಾಕ್ತಾರೆ ಸರ್.
ಈಗ ಎಕರೆವಾರು ತಗೊಂಡಾಗ ಕೂಡ 80% ಪರನೆ ಬರ್ತದೆ. ಯಾಕಂದ್ರೆ 2823 ಎಕರೆಯಲ್ಲಿ ಏನು ಸರ್ಕಾರಿ ಖರಾಬು ಎಲ್ಲ ಸೇರಿದ ಕೂಡ 1700 ಎಕರೆ ಸರ್ಕಾರದ್ದೇ ಇದೆ. ಹಾಗಾಗಿ ಎಕರೆವಾರು ತಗೊಂಡಾಗ ಕೂಡ 90% ಬರುತ್ತೆ. ಹಾಗಾಗಿ ನಮ್ಮ ಸಹೋದರಲ್ಲಿ ವಿನಂತಿ ಮಾಡ್ತಾನೆ, ಏನಾದರೂ ಅನುಮಾನಗಳಿದ್ದಲ್ಲಿ ಇನ್ನೂ ಏನು ಸರ್ಕಾರ ಜೊತೆ ಕೂಡಲಿ, ಮಾತಾಡಲಿ, ಆದರೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತೇಳಿ ನಾನು ಕೈ ಮುಗಿದು ಪ್ರಾರ್ಥಿಸ್ತೇನೆ. ಹಾಗಾಗಿ ಎರಡೂ ಕೂಡ ಮುಖ್ಯ.
ಕಳೆದ ಸಲ ಇಲ್ಲಿ ಜಂಗಮಕೋಟೆ ಮುಖ್ಯ ಕಚೇರಿಯಲ್ಲಿ ಅಭಿಪ್ರಾಯ ಸಂಗ್ರಹ ದಿವಸ ತಾಲೂಕು ಆಡಳಿತ ಮತ್ತು ಸರ್ಕಾರ ಎಲ್ಲರೂ ಒಟ್ಟುಗೂಡಿಸಿ ಏನು ಬಿಳಿ ಪತ್ರಗಳು ಹೆಚ್ಚಾಗಬೇಕು ಅಂತ ಹೇಳ್ಬಿಟ್ಟು ಟೋಟಲ್ ಅಲ್ಲಿ ಪಾರದರ್ಶಕವಾಗಿ ನಡೆಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇವತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತ, ಸರ್ಕಾರ ಏನು ಅಲ್ಲಿ ಅವರ ಅಭಿಪ್ರಾಯವನ್ನು ಸಂಗ್ರಹಣೆಗೆ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಅವರೇ ಹೇಳಿದ್ರು ಚುನಾವಣೆ ಮಾಡಬೇಕು ಅಂತೇಳಿ. ಅವ್ರು ಅಲ್ಲಿಗೂ ಕೂಡ ತಾಲೂಕು ಆಡಳಿತ ಇಲ್ಲ ಇಲ್ಲ, ನಿಮಗೆ ಬಿಳಿ ಚೀಟಿ ಬೇಕಂದ್ರೆ ಬಿಳಿ ಚೀಟಿ ತಗೋ, ಕೆಂಪು ಚೀಟಿ ಬೇಕಾದ್ರೆ ಕೆಂಪು ಚೀಟಿ ತಗೋ ಅಂತೇಳಿ ರೂಮ್ಗಳು ಪ್ರತ್ಯೇಕ ಕೊಠಡಿಗಳಲ್ಲಿ ಎಲ್ಲ ಒಂದೇ ಕಡೆ ಕೂರಿಸಿ ಏನು ಆ ಬಿಳಿ ಚೀಟಿ ಬೇಕಾದ್ರೆ ಬಿಳಿ ಚೀಟಿ, ಕೆಂಪು ಚೀಟಿ ಬೇಕಾದ್ರೆ ಕೆಂಪು ಚೀಟಿ, ಈ ರೀತಿ ಮುಕ್ತವಾಗಿ ಅವಕಾಶ ಕೊಟ್ಟಿದ್ರು.
ಇದರಲ್ಲಿ ಬಿಳಿ ಚೀಟಿ ಜಾಸ್ತಿ ಆಗಬೇಕು ಅಂತಕ್ಕಂಥ ಉದ್ದೇಶ ಇರಲಿಲ್ಲ, ಕೆಂಪು ಚೀಟಿ ಜಾಸ್ತಿ ಆಗಬೇಕಂತ ಉದ್ದೇಶ ಸರ್ಕಾರಕ್ಕೆ ಇರಲಿಲ್ಲ.
ಸರ್, ಅಲ್ಲಿ ತಾವು ಗೊಂದಲ ಸೃಷ್ಟಿ ಮಾಡಿದ್ರೆ ಅಲ್ಲಿ ಅಂತೇಳಿ ಬಂತು, ಪೊಲೀಸವ್ರಿಗೆ ಎಲ್ಲ ವಾಗ್ವಾದ.
ಗೊಂದಲ ಯಾವ ರೀತಿ ಸೃಷ್ಟಿ ಆಯ್ತಂದ್ರೆ, ಇವತ್ತು ಬೆಳಗ್ಗೆನೆ ಒಂದು ಮಾತುಕತೆ ಆಯಿತು. ಏನು ಒಂದು ಸಂಘಟನೆಗೆ ಒಬ್ಬೊಬ್ಬ ವ್ಯಕ್ತಿಯನ್ನು ಬಿಡಬೇಕು ಅಂತೇಳಿ ಬೆಳಗ್ಗೆ ಸಚಿವರು ಬಂದಾಗ 9 ಗಂಟೆಯಲ್ಲೇ ಸಚಿವರು, ಶಾಸಕರು, ತಹಶೀಲ್ದಾರ್ ಸಮ್ಮುಖದಲ್ಲಿ ಮಾತಾಡಿ ನಿರ್ಣಯ ಆದ ಮೇಲೆ ಇವರು ಏಕಾಏಕಿ ಅವ್ರಿಗೆ ಇಷ್ಟ ಬಂದವ್ರಿಗೆ 2 ಜನ, 3 ಜನ, 4 ಜನ, 5 ಜನ ಒಳಗಡೆ ಕರ್ಕೊಂಡು ಹೋಗೋದು, ರೂಮ್ಗಳಲ್ಲಿ ಕೆಂಪು ಚೀಟಿನೇ ಕೊಡಬೇಕು, ಬಿಳಿ ಚೀಟಿ ಕೊಟ್ಟರೆ ನಿಂಗೆ ಜಮೀನು ದಾರಿ ಬಿಡಲ್ಲ ನೋಡ್ಕೊಂತೀನಿ ಅಂತಕ್ಕಂಥ ಯಾವಾಗ ಧಮಕಿಗಳನ್ನು ಹಾಕಿ ಕೆಲವ್ರು ಬಂದು ಹಣ ಕೆಂಪು ಚೀಟಿನೇ ಬರ್ಕೊಡ್ಬೇಕು ಅಂತ ಹೇಳ್ತಾವ್ರೆ, ನಾವು ಬಿಳಿ ಚೀಟಿ ಕೊಟ್ಟರೆ ಗಲಾಟೆ ಮಾಡ್ತಾರೆ ಅಂತಕ್ಕಂಥ ನಮಗೆ ಕಿವಿಗೆ ಮಾಹಿತಿ ಬಂತು. ಆ ವಿಚಾರವಾಗಿ ಗದ್ದಲ ಆಯ್ತು, ಬಿಟ್ಟರೆ ಇನ್ನೇನಿಲ್ಲ.
ಸರ್.
ರಾಜ್ಯ ರೈತ ಸಂಘ ಹಸಿರು ಸೇನೆ.
ಸರ್, ಈಗ ತಾವು ರೈತರಾಗಿದ್ದು ಒಂದು KIADB ಕೈಗಾರಿಕೋದ್ಯಮ ಪ್ರಕಾರ ಅಲ್ಲಿ ಪರವಾಗಿ ಒಂದು ಬ್ಯಾಟಿಂಗ್ ಮಾಡ್ತಾ ಇದ್ರಿ. ನೀವು ಹಸಿರು ಶಾಲು ಆಗ್ಬೇಕಂತ ಹೇಳಿದ್ರೆ ರೈತ ಉಳಿಬೇಕು. ಈ ಭಾಗದಲ್ಲಿ ನೀವು ರೈತ ಹೋರಾಟಗಾರರಾಗಿದ್ದು KIADB ಎಷ್ಟು ತಾಲೂಕುಗಳಲ್ಲಿ ಇದುವರೆಗೂ ಡೆವಲಪ್ಮೆಂಟ್ ಮಾಡಿದೆ, ಅದು ಕನ್ಕ್ಲೂಷನ್ ಆಗಿದೆಯಾ?
ಇವತ್ತು ನಾನೊಬ್ಬ ರೈತ ಹೋರಾಟಗಾರನಾಗಿ ನಾನು ಅದಕ್ಕೆ ಮೊದಲನೇ ಹೇಳಿದ್ದೀನಿ, ಇವತ್ತು ನಾವು ಫಲವತ್ತಾದ ಕೃಷಿ ಭೂಮಿಯಲ್ಲಿ ಮಾಡಿ ಅಂತ ಹೇಳಿ ನಾವು ಮೊದಲೇ ಸರ್ಕಾರದಲ್ಲಿ ಬೇಡಿಕೆ ಇಟ್ಟಿದ್ದೇವೆ. ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಕೈಬಿಟ್ಟು ಬೇರೆ ಜಮೀನಲ್ಲಿ ಮಾಡಿ ಅಂತ ಹೇಳಿದ್ದೀವಿ. ಈ ಲೆಕ್ಕದಲ್ಲಿ ತಗೊಂಡ್ರೆ ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಕೈ ಬಿಡ್ತೀವಿ ಅಂತಕ್ಕಂಥ ಆಶ್ವಾಸನೆ ನಮ್ಗೆ ಸಿಕ್ಕಿದೆ. ಆದರೆ ಇಲ್ಲಿ ಸಬ್ಜೆಕ್ಟ್ ಇರ್ತಕ್ಕಂಥದ್ದು ಮಾಡಬೇಕೋ ಬೇಡವೋ, ಮಾಡಬೇಕು ಅಂತ ಬಂದಾಗ ನಾವು ಬೇಡಿಕೆ ಇಡ್ತೀವಿ, ಮಾನ್ಯ ಸರ್ಕಾರದಲ್ಲಿ ನೀರಾವರಿ ಪ್ರದೇಶನ ಉಳಿಸ್ಕೊಡಿ ಅಂತ ಹೇಳ್ತೀವಿ. ಆಮೇಲೆ ನೀವು ಹೇಳಿರ್ತಕ್ಕಂಥದ್ದು ಮಸ್ತೇನಹಳ್ಳಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಸಂಪೂರ್ಣವಾಗಿ ಅಲ್ಲಿ ಕೈಗಾರಿಕೆಗಳಾಗಿದೆ, ರೈತರಿಗೆ ಹಣ ಸೇರಿದೆ. ಯಾರ ರೈತರಿಗೆ ಹಣ ಸೇರಿಲ್ಲ ಅಂದರೆ ಯಾರು ವಿರುದ್ಧವಾಗಿ ನಡ್ಕೊಂಡು ನ್ಯಾಯಾಲಯಕ್ಕೆ ಹೋಗಿ ಆ ಜಮೀನುಗಳ ವ್ಯಾಜ್ಯದ ಪ್ರಕರಣಗಳು ನ್ಯಾಯಾಲಯಗಳಲ್ಲಿದ್ದಾವೋ ಅಂಥವ್ರಿಗೆ ಇವತ್ತು ಸೇರಿಲ್ಲ. ಯಾಕೆ ಸೇರಿಲ್ಲ ಅಂದರೆ ಇವತ್ತು ಒಂದು ಜಮೀನಲ್ಲಿ ಅಣ್ಣ ತಮ್ಮಂದ್ರು ಕೇಸ್ ಹಾಕೊಂಡಿರ್ತಾರೆ ಅಥವಾ ಬೇರೆ ಬೇರೆ ವಿವಾದಗಳಿರ್ತವೆ. ಅಂಥ ಜಮೀನುಗಳಿಗೆ ದುಡ್ಡು ಕೊಡೋದಕ್ಕೆ KIADB ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದರೆ ಅದರಲ್ಲಿ ಕೇಸ್ ಇದ್ದಾಗ ಕೊಡಲ್ಲ. ಅಂಥ ಏನು ಪ್ರಕರಣಗಳನ್ನು ಸರ್ಕಾರ ಏನು KIADB amount ಕೋರ್ಟಲ್ಲಿ ಡಿಪಾಸಿಟ್ ಮಾಡ್ತದೆ. ಅದು ಯಾರಿಗಾದರೆ ಅವ್ರಿಗೆ ಕೋರ್ಟಿಂದ ಡಿಪಾಸಿಟ್ ತೊಗೊಳ್ಬೋದು.
ಸರ್, ಈಗ ರೈತರಿಗೆ ಹಣ ಮುಖ್ಯನೋ ಇಲ್ಲ ಅಂತ ಹೇಳಿದ್ರೆ ಭೂಮಿ ಮುಖ್ಯನೋ ಅಂತ ಹೇಳಿದಾಗ ಕ್ವಶನ್ ಏನು?
ಅಲ್ಲಲ್ಲ, ರೈತರಿಗೆ ಭೂಮಿನೂ ಮುಖ್ಯ, ಹಣನೂ ಮುಖ್ಯ, ಅದ್ರ ಜೊತೆ ಜೊತೆ ಅಂಗಾಂಗವಾಗಿದೆ. ಏನು ಇವತ್ತು ನಮಗೆ ಭೂಮಿ ಎಷ್ಟು ಮುಖ್ಯವೋ ಅಷ್ಟೇ ನಮಗೆ ಉದ್ಯೋಗನೂ ಮುಖ್ಯ ಇದೆ. ಇವತ್ತು ನಾವು ನೋಡ್ತಾ ಇದ್ವಿ, ಇವತ್ತು ನಾವು 1400 ಅಡಿ ಆದರೂ ಕೂಡ ನೀರು ಪಾತಾಳಕ್ಕೆ ಹೋಗ್ತಾ ಇದೆ. ಇವತ್ತು ಕೆಲವರೆಲ್ಲ ಕೃಷಿ ಕ್ಷೇತ್ರ ಬಿಟ್ಟು ಇವತ್ತು ಕೈಗಾರಿಕೆಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಇದೇ ಜಮಕೋಟೆಯಲ್ಲಿ ಒಂದು ಬೆಳಗಿನ ಜಾವ ಒಂದು 3ರಿಂದ 4 ಗಂಟೆಗೆ ಬಂದು ನಿಂತ್ಕೊಂಡ್ರೆ ಇಷ್ಟು ಜನ ಹೆಣ್ಣುಮಕ್ಳು ಇವತ್ತು ಬಸ್ಸುಗಳಲ್ಲಿ ಓಡಾಡ್ತಾರೆ. ಎಲ್ಲಿಗಂದ್ರೆ ಐಫೋನ್ ಕಂಪ್ನಿ, ಏರ್ಪೋರ್ಟು, ಈ ಕಡೆ ಏನು ವೇಮಗಲ್, ನರಸಾಪುರ. ಯಾಕೆ ಹೋಗ್ತಾ ಇದ್ದಾರೆ? ಉದ್ಯೋಗ. ಇವತ್ತು ಕೃಷಿ ಉಳಿಬೇಕು, ಕೃಷಿನೂ ಬೇಕು, ಉದ್ಯೋಗ ಬೇಕು, ಕೈಗಾರಿಕೆ.